ಮತ್ತೆ ಗಣಿ ದನಗಳನ್ನು ಕರ್ಕೊಂಡು ಹೊಳೆಗೆ ಬಂದಿದ್ದೇವೆ. ಹಾಗೆ ಬೆಳಗಿಂದ
ನನ್ನ ಮಡದಿ ಇದ್ದಾಳಲ್ಲ, ಧರ್ಮಪತ್ನಿ, ಅವಳು ಹುಳ್ಳಿ ಎರಿತಾ ಇದ್ದಾಳೆ.
ಇದು ನಾನೆಲ್ಲಿಕಾಯಿ ಅಂತ. ಆಕ್ಚುಲಿ ಇದನ್ನು ನಾವು ಚಿಕ್ಕ ಇರುವಾಗೆಲ್ಲ ತಿಂತಿದ್ವಿ. ಲಾಸ್ಟ್ ಟೈಮ್ ಮಿಸ್ ಆಗಿತ್ತು, ಒಂದೇನು ತಿನ್ಲಿಕ್ಕೆ ಸಿಕ್ಕಿತ್ತು.
ಸೂಪರ್.
ಗೋಡ್ಡೆ ಸಾಗ.
ಸೂಪರ್ ಸ್ವೀಟ್ ಉಂಟು ತುಂಬ.
ತುಂಬ ಸ್ವೀಟ್ ಉಂಟಾ?
ನಾನು
ಇಷ್ಟು ಕೊಯ್ದ್ವಿ ನಾವು, ಇನ್ನು ಉಳಿದದೆಲ್ಲ ಹಕ್ಕಿಗೆ ಬಿಟ್ಟಿದ್ದೇವೆ. ಇದು ನಾಳೆ ಇವರು ಹೋಗುವಾಗ ಕೊಂಡೋಗ್ಬೋದು, ಅಲ್ಲಿ ಮಕ್ಕಳಿದ್ದಾರಲ್ಲ.
ಇದು
ಅದು ಸಹ ಕೊಯ್ದಿಡಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಮತ್ತೆ ಗಣಿ ದನಗಳನ್ನು ಕರ್ಕೊಂಡು ಹೊಳೆಗೆ ಬಂದಿದ್ದೇವೆ. ಹಾಗೆ ಬೆಳಗಿಂದದ್ದು ಕೆಲಸದೆಲ್ಲ ಎಂತ ವ್ಲಾಗ್ ಮಾಡಲಿಲ್ಲ. ಈಗ ಬರುವಾಗ ಒಂದು ಫೋನ್ ತಗೊಂಡು ಬಂದೆ. ಇಲ್ಲಿ ಸುಮಾರು ಹುಲ್ಲುಂಟು. ಹಾಗೆ ಒಂದು ಯೋಚನೆ ಮಾಡಿದೆ ಏನಂದರೆ, ಇಲ್ಲಿಂದಲೇ ಒಂದು ಕಟ್ಟ ತಗೊಂಡು ಹೋದರೆ ಸುಲಭ ಆದೀತು ಅಂತ. ಈಗ ಹೇಗೂ ಬೇಸಿಗಲ್ಲ, ಹುಲ್ಲಿಗೆ ಹೇಗೂ ಅಭಾವ ಮನೆಯಲ್ಲಿ, ತೋಟದಲ್ಲಿ ಅಲ್ಲಲ್ಲಲ್ಲಿ ಚೂರು ಚೂರು ಮಾಡಿ ಒಂದು ಕಟ್ಟ ಮಾಡಿ ತಗೊಂಡು ಬರೋದು ನಾನು. ಇಬ್ಬರು ದನ ಇರೋದ್ರಿಂದ ಏನೋ ಸುಲಭ ಆಗ್ತದೆ. ಹಾಗೇ ನಾನು ಮನೆಗೆ ಹೋಗಿ ಕತ್ತಿ ತಗೊಂಡು ಬರ್ತೇನೆ, ನೀವು ಇಲ್ಲಿ ವೆಯ್ಟ್ ಮಾಡ್ತಾ ಇರಿ ದನಗಳೊಟ್ಟಿಗೆ ಅಂತ ಹೇಳಿದೆ ಇವರ ಹತ್ರ. ನಾನು ಇನ್ನು ಹೋಗಿ ಮನೆಗೆ ಹೋಗಿ ಒಂದು ಕತ್ತಿ ತಗೊಂಡು ಬಂದು ಒಂದು ಕಟ್ಟ ಆಚೆಯಿಂದ ಈಚೆಯಿಂದ ಮಾಡಿ ಒಂದು ಕಟ್ಟ ಮಾಡಿ ತಗೊಂಡು ಹೋದರೆ ಮಧ್ಯಾಹ್ನ ನಂತರ ಹೋಗಬೇಕು ಅಂತ ಇರೋದಿಲ್ಲ, ಅದೊಂದು ಫ್ರೀ. ಹಾಗೆ ಮತ್ತು ಇವರೊಟ್ಟಿಗೆ ಇದ್ದ ಹಾಗೆ ಸಾಕ್ತದಲ್ಲ ದನಗಳೊಟ್ಟಿಗೆ. ಒಂದು ವಾಟರ್ ಥೆರಪಿ ಆಗಿ ಹೋಗ್ತಾ ಇದ್ದಾನೆ. ಅವಳು ನೋಡಿ ಪುಟ್ಟ ಕಲ್ಲಿದ್ದಾಳೆ, ಅಲ್ಲಿಂದ ಹೀಗೆ ಮೇಯ್ತಾ ಬರ್ತಿದ್ದಾಳೆ. ನಮ್ಮ ಮಂಗು ಅಲ್ಲಿದ್ದಾಳೆ. ಕೂರ ಎರಡನೇ ಟ್ರಿಪ್ ವಾಟರ್ ಥೆರಪಿ ಕೂಡ ಆಯಿತು. ಗಣಿಯವರು ನೋಡಿ ಪ್ರಕೃತಿಯ ಸೌಂದರ್ಯವನ್ನು ವೀಕ್ಷಿಸ್ತಾ ಇದ್ದಾರೆ. ಗಣಿ <laughs> ಅಯ್ಯೋ ಟಿಂಗಿ ಕೂರು ಬಾಯಿ ಟಿಂಕು, ಇಲ್ಲಿ ನೀರಿಲ್ಲ. ಹಾ.
ಹೌದಾ?
ಬರ್ಲಿ ಬರ್ಲಿ ಟಿಕ್ಕಿ.
ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಎಲ್ಲರೂ ಹೇಗಿದ್ದೀರಿ? ಯಾವ ಥರ ನಿಮ್ಮ ಮನೆಯಲ್ಲಿ ಎಲ್ಲ ಶಿವರಾತ್ರಿ ಹಬ್ಬವನ್ನು ನೀವು ಆಚರಿಸ್ತಿದ್ದೀರಿ? ಯಾವ ಥರ ಸೆಲೆಬ್ರೇಟ್ ಮಾಡ್ತಿದ್ದೀರಿ? ಅಥವಾ ಟೆಂಪಲ್ಗೆಲ್ಲ ಹೋಗ್ತೀರಾ, ಇಲ್ಲದ ಭಜನೆ ಮಾಡ್ತೀರಾ? ಏನೋ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ. ಎಸ್, ನನ್ನ ಮಡದಿ ಇದ್ದಾಳಲ್ಲ, ಧರ್ಮಪತ್ನಿ, ಅವಳು ಹುಳ್ಳಿ ಎರಿತಾ ಇದ್ದಾಳೆ. ಅದು ಅಂದರೆ ಚಂದ ಉಂಟು ಇಲ್ಲಿ. ಅಂದರೆ ನಮ್ಮ ಹೊಳೆಯ ಬದಿಯಲ್ಲಿ ಸ್ವಲ್ಪ ಹುಲ್ಲು ಚಂದ ಬೆಳೆದಿದೆ, ಹಾಗೆ ಚಂದ ಉಂಟು. ಸ್ವಲ್ಪ ಇಲ್ಲಿಂದನೇ ಸ್ವಲ್ಪ ಹೆರ್ದು ತಗೊಂಡು ಹೋಗುವ ಅಂತ. ಮತ್ತು ದನಗಳನ್ನು ಇಲ್ಲೇ ಕಟ್ಟಿದ್ದೇವೆ ನಾವಿವತ್ತು. ಸ್ವಲ್ಪ ಹುಲ್ಲು ಉಂಟು ಅಂತ ಮಾವ ಹೇಳಿದರು, ಆವಾಗ ಹುಲ್ಲುಂಟು ಇಲ್ಲಿ. ಟಿಂಕಿ ಇಲ್ಲಿ ನೆರಳಲ್ಲಿ ನಿಂತಿದ್ದಾನೆ, ಎಂತ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದಾನೆ ಅವನು. ಅವನಿಗೆ ಫುಲ್ ಕನ್ಫ್ಯೂಸ್, ಯಾರು ಕನ್ನಡದಲ್ಲಿ ಮಾತಾಡೋದು ಅಂತ ಅವನಿಗೆ ಭಯ ಆಗ್ತಾ ಉಂಟು. ಅದು
ಇದು ನಾನೆಲ್ಲಿಕಾಯಿ ಅಂತ. ಆಕ್ಚುಲಿ ಇದನ್ನು ನಾವು ಚಿಕ್ಕ ಇರುವಾಗೆಲ್ಲ ತಿಂತಿದ್ವಿ. ಲಾಸ್ಟ್ ಟೈಮ್ ಮಿಸ್ ಆಗಿತ್ತು, ಒಂದೇನು ತಿನ್ಲಿಕ್ಕೆ ಸಿಕ್ಕಿತ್ತು.
ಈ ಸಲ ಆಗಿದೆ.
ಇದು ಗ್ರೀನೇ ಇರ್ತದೆ ಆಯ್ತಾ ಹಣ್ಣಾದ್ಮೇಲೆ. ಆದ್ರೆ ಇದು ಬೀಜ ಉಂಟಲ್ಲ, ಚಿಕ್ಕದು ಬೀಜದಾಗೆ ಸಿಗ್ತದೆ. ಇಲ್ಲಿ ನೋಡಿ ಅಂತೆ,
ಓಕೆ. ಓ, ಇದು ತುಂಬ ಆಗಿದೆ.
ಇಲ್ಲೆಲ್ಲ ಉಂಟು. ನಂಗೆ ಬರ್ಬೋದು, ಇನ್ನೊಂದು ವಾರದಲ್ಲಿ ಹಣ್ಣಾಗ್ಬೋದು ನೋಡಿ ಅಂತೆ. ಇಲ್ಲೆಲ್ಲ ಉಂಟು. ಇದು ನೋಡಿ ಗೊಂಚಲು ಎಷ್ಟು ಚಂದ ಉಂಟಲ್ಲ.
ನನಗೆ ತೆಗೆದಿಡು ಆಯಿತಾ, ನಾಡಿದ್ದು ಬರುವಾಗ.
ಹಾಂ, ನೆಕ್ಸ್ಟ್ ಸ್ಯಾಟರ್ಡೆ ಹಣ್ಣಾಗ್ಬೋದಾ ಅಂತ. ಎಷ್ಟು ಒಳ್ಳೆ ಉಂಟು. ಈ ಸಲ ಬೇಗ, ಲಾಸ್ಟ್ ಇಯರ್ ಉಂಟಲ್ಲ ಏಪ್ರಿಲ್ ಕಳೆದಿತ್ತು ಹಣ್ಣಾಗ್ಲಿಕ್ಕೆ.
ಹೌದಾ?
ಅದು ಅಲ್ಲಿ ಆ ಮರದಲ್ಲಿ. ನಾನು ಮೊನ್ನೆ ನೋಡಿದ್ದೆ ಹೂ ಹೊದ್ದು ದನಗಳನ್ನು ಕಟ್ಟಿ ಬರುವಾಗ.
ಹ್ಞೂ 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 ಹೌದು
ಎಷ್ಟು ಚಂದ ಉಂಟಲ್ಲ ಹುಲ್ಲು. ಎಂತೆಲ್ಲ ತಿನ್ಲಿಕ್ಕೆ ಸಿಗ್ತಾ ಉಂಟಲ್ಲ.
ಹೌದು, ಕಾಡಲ್ಲಿ ಎಷ್ಟು ಹಣ್ಣುಗಳಿದೆ ನೋಡಿ. ಆವಾಗಲೇ ಏನಾದರೂ ಔಷಧಿ ಗುಣ ಇರ್ಬೋದು ಇದರಲ್ಲಿ.
ಹೌದು, ಇದು ಒಂಥರ ಚಂದ ಸ್ವೀಟ್ ಇರ್ತದೆ ಅಂತ. ಇನ್ನೊಂದು ಚೂರು ಬೆಳೆದ್ರೆ ಆಯಿತು.
ಹೌದು.
ಇದರಲ್ಲಿ ಇದು ಗೆರೆ, ಈ ಕಲರ್ ಚೂರು ಜಾಸ್ತಿ ಆಗಬೇಕಷ್ಟೇ.
ಹ್ಞೂ ಹ್ಞೂ ನಾವು ಹಣ್ಣಾದ ಮೇಲೆ ತೋರಿಸುವ ಇದನ್ನು ವಿಡಿಯೋದಲ್ಲಿ.
ಹಾಂ
ಎಂತ ಗಸಗಸೆಯಾ?
ಹಾಂ,
ಹ್ಞೂ, ಗಸಗಸೆ ಅಂತ ಹೇಳುದು ಇದಕ್ಕೆ?
ನಾವು ತನು ಬೀಜ ಅಂತ ಹೇಳುದು ಈಚೆ ಎಲ್ಲ.
ತನು ಬೀಜ.
ಅದು ನಾನು ತಗೊಂಡು ಬಂದದ್ದು.
ಒಳ್ಳೇದಿದು, ಯಾಕಂದರೆ ಇನ್ನು ಸೆಕೆ ಸ್ಟಾರ್ಟ್ ಆಯ್ತಲ್ಲ, ಇದು ತಂಪು, ತುಂಬ ತಂಪು, ಇದು ಕುಡಿಬೇಕು ಡೈಲಿ.
ನಾನೇ ಯಾಕೆ ತಗೊಂಬಂದಂದರೆ ನಂಗೆ ಇಲ್ಲಿ ಹುಲ್ಲಿರ್ದು ಸುಸ್ತಾಗ್ತದೆ ಅಂತೇಳಿ ಕುಡಿಲಿಕ್ಕೆ. ಅದನ್ನು ಇವರೇ ಕುಡಿದು ಖಾಲಿ ಮಾಡ್ತಿದ್ದಾರೆ.
ಎಂತ ಹೇಳುದು?
ನೀವೆಂತ ಮಾಡುದಾ? ಇಲ್ಲೆಲ್ಲ ಮನೆಗೆ ಕೊಂಡೋಗಿ ಹಾಕಿ, ಮನೆಗೆ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ, ಅಪ್ಪನಿಗೆ ಕಲ್ಲಂಗಡಿ ಎಲ್ಲ ಕಟ್ ಮಾಡಿ ಕೊಟ್ಟು, ಈಗ ನಾವು 1 ಗಂಟೆ ಆಯಿತು ಮಧ್ಯಾಹ್ನ, ದನಗಳನ್ನು ಕರ್ಕೊಂಡು ಹೋಗುವ ಅಂತ ಬಂದೆವು. ಪುಟ್ಟಕ್ಕ ಕೂತಿದ್ದಾಳೆ ಹೊಳೆಯ ಒಂದು ಸೈಡಿಗೆ. ಮಂಗು ಇನ್ನು ಕೂಡ ಹುಲ್ಲು ತಿಂತಾ ಇದ್ದಾಳೆ. ಅಂದರೆ ಬಿಟ್ಟದ್ದು ಇವತ್ತು ಇಲ್ಲೇ ಸರೌಂಡಿಂಗಲ್ಲಿ ಹುಲ್ಲು ತುಂಬ ಉಂಟು ಅಂತ. ಯಾಕಂದ್ರೆ ನನಗೆ ಒಂದು ಕಟ್ಟ ಹುಲ್ಲು ತಗೊಂಡೋಗ್ಲಿಕ್ಕೆ ಆಯಿತು ಅಂತ ಹೇಳಿದರೆ ಅವರಿಗೆ ತಿನ್ನಲಿಕ್ಕೆ ಇನ್ನೂ ಜಾಸ್ತಿ ಇತ್ತು. ಹಾಗೆ ಮೇಯ್ಲಿ ಅಂತ ಹೇಳಿ ಬಿಟ್ಟದ್ದು. ಮೇಯ್ದು ಇಲ್ಲೇ ಇದ್ದಾರೆ, ಇನ್ನು ಕರ್ಕೊಂಡು ಹೋಗುದು ಮನೆಗೆ. ನೋಡಿ ಅಂತೆ ಇವಳು. ಟಿಂಕಿ ಬಂದಿದ್ದಾನೆ ಕರ್ಕೊಂಡು ಹೋಗ್ಲಿಕ್ಕೆ. ಅವಳು ನೋಡಿ ಇಲ್ಲಿ ಕೂತಿದ್ದಾಳೆ. ಬಳ್ಳಿ ಕಟ್ಟಲಿಲ್ಲ ಅವಳಿಗೆ, ಕಾಲಿಗೆ ಸಿಗ್ತದೆ ಅಂತ ಹೇಳಿ ಹಾಗೆ ಬಿಟ್ಟದ್ದು ಕುತ್ತಿಗೆಯಿಂದಲೇ ಮನೆಯಿಂದ ಬರುವಾಗಲೇ. ಇಲ್ಲಿ ಕೂತಿದ್ದಾಳೆ, ಹೊಟ್ಟೆ ತುಂಬಿ ಕೂತದ್ದು ಕಾಣಿಸ್ತದೆ. ಇನ್ನು ಮನೆಯಲ್ಲಿ ಹೋಗಿ ಕಟ್ಟಿ ಹಾಕಿದರೆ ದನಗಳ ಮಧ್ಯಾಹ್ನ ಮೇಲಿಂದ ಕರ್ಕೊಂಡು ಹೋಗಬೇಕು ಅಂತಿಲ್ಲ. ನಮ್ಮದು ನೇಚರ್ ನೋಡಿ ಎಷ್ಟು ಚಂದ ಅಲ್ಲ.
ಲಾಡು.
ಈಗ ಟೀ ಟೈಮ್. ನಾವು ಇವಾಗಲೇ ಪೈನಾಪಲ್ ಕೊಯ್ಸ್ತಾ ಇದ್ದೇನೆ ಅಪ್ಪನ ಹತ್ರ, ಯಾಕಂದರೆ ಮತ್ತೆ ಅವರಿಗೆ ಮರ್ತು ಹೋಗ್ತದೆ. ಮೊನ್ನೆ ಒಂದು ವೀಕಿಂದ ಬಾಕಿಯಾಗಿದೆ ಇದು. ಅದೇನು ಕೊಳ್ತು ಹೋಗೋದು ಬೇಡ, ಈಗ ಕಟ್ ಮಾಡಿಟ್ರೆ ಮತ್ತೆ ನೆನಪಾಗಿ ತಿನ್ನಲಿಕ್ಕಾದ್ರೂ ಆಗ್ತದೆ ಅಂತ. ಮತ್ತು ನಾವೆಲ್ಲಾದರೂ ಹೋಗ್ತಾ ಇದ್ದರೆ ಅದು ಮರ್ತೇ ಹೋಗ್ತದೆ. ಇವತ್ತು ಮನೆಯಲ್ಲೇ ಇರೋದ್ರಿಂದ ತಿನ್ನಬಹುದು. ಇದು ತುಂಬ ಸ್ವೀಟ್ ಪೈನಾಪಲ್ ಆಯಿತಾ. ಈ ಪೆರಿಯ ಶಾಂತಿಯಲ್ಲೆಲ್ಲ ಇದನ್ನು ಸೇಲ್ ಮಾಡ್ತಿರ್ತಾರೆ. ನೀವು ಕೊಕ್ಕಡಾಗಿ ಎಲ್ಲಿಯಾದರೂ ಹೋಗೋದಿದ್ರೆ, ಧರ್ಮಸ್ಥಳ ಹೋಗ್ತಾ ಇದ್ದರೆ, ಇಲ್ಲ ಅಂತ ಹೇಳಿದರೆ ಬೆಂಗಳೂರಿಗೆ ಹೋಗುವವರೆಲ್ಲ ಈ ಪೆರಿಯ ಶಾಂತಿಯಾಗಿ ಹೋಗ್ತಾ ಇದ್ದರೆ ಸಿಗ್ತದೆ.
ಧರ್ಮಸ್ಥಳಕ್ಕೆ ಹೋಗುವಾಗ.
ಸೈಡ್ ಸೈಡಲ್ಲಿ ಇಟ್ಟು ಸೇಲ್ ಮಾಡ್ತಿರ್ತಾರೆ. ಅದು ನನ್ನ ಅಕ್ಕಂದು ಫ್ರೆಂಡ್ ಒಬ್ಬರು ಇದ್ದರು, ಹಾಗೆ ಅವರ ಮನೆಯಿಂದ ಗಿಡ ಕೊಟ್ಟದ್ದನ್ನು ಮನೆಯಲ್ಲಿ ಆಗಿ ಗಿಡದಲ್ಲಿ ಆಗೋದು ಅದರಲ್ಲಿ.
ಲಾಯ್ಸನ್ಯಾ ಸೂಪರ್.
ಗೋಟೆ ಸಗ.
ಸೂಪರ್ ಸ್ವೀಟ್ ಉಂಟು ತುಂಬ.
ತುಂಬ ಸ್ವೀಟ್ ಉಂಟಾ?
ನಾನು ಎನಿಸಿರ್ಲಿಲ್ಲ.
ನನಗೆ ಅದು ಹುಳಿ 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 ಅಂತಲೇ ಅನಿಸೋದು ಪೈನಾಪಲ್ ನೋಡುವಾಗ.
ಸೂಪರ್ ಉಂಟು.
ಸೂಪರ್ ಉಂಟಂತೆ. ಇವತ್ತು ಇಲ್ಲಿ ಒಂದೆರಡು ಗೋಣಿ ಅಡಿಕೆ ಸಿಗ್ಬೋದು, ನಾವು ಹೆಕ್ಕಿ ತಂದದ್ದು. ಹಾಗೆ ಅಪ್ಪ ಇದನ್ನು ತುಂಬಿಸ್ಲಿಕ್ಕೆ ಹೇಳಿದರು ನಮ್ಮ ಹತ್ರ. ನಾನು ಮತ್ತೆ ಗಣಿ ಸೇರಿ ತುಂಬಿಸಿ ಗೋಣಿಯಲ್ಲಿ ತುಂಬಿಸಿ ಸ್ಟಾಕ್ ರೂಮಲ್ಲಿ ಇಡಬೇಕು.
ಹೋಗುವಾಗ ಏನು ಸಿಗುದಿಲ್ಲ ಅಂತ.
ಎಂತ ತೋರಿಸ್ತಾ ಇದ್ದಾರೆ ಮರದಲ್ಲಿ? ಜಮ್ಮು ನೇರಳೆ ಇದೆ ಅಲ್ಲಿ. ಬಹಳ ಜಮ್ಮು ನೇರಳೆ ಆಗಿದೆ.
ಅದು ಪ್ಲಾಸ್ಟಿಕ್ ಕೊಡ್ತೀರಾ?
Water apple.
ಇಲ್ಲಿ ನೋಡಿ ಅಂತೆ.
Water apple.
ಇಷ್ಟು ಕೊಯ್ದ್ವಿ ನಾವು, ಇನ್ನು ಉಳಿದದೆಲ್ಲ ಹಕ್ಕಿಗೆ ಬಿಟ್ಟಿದ್ದೇವೆ. ಇದು ನಾಳೆ ಇವರು ಹೋಗುವಾಗ ಕೊಂಡೋಗ್ಬೋದು, ಅಲ್ಲಿ ಮಕ್ಕಳಿದ್ದಾರಲ್ಲ ಅವರಿಗೆ. ಅಪ್ಪ ನೋಡ್ತಿದ್ದಾರೆ ಎಂತ ಕಪ್ಪ ಇವರು ಕೊಯ್ದಿದ್ದಾರೆ ಅಂದರೆ, ಇಲ್ಲಾಂದರೆ ಅದು ಅಲ್ಲೇ ಬಿದ್ದು ಹೋಗುದು ಹಕ್ಕಿಗಳು ತಿಂದು. ನಾನೊಂದು ನಾಲ್ಕೈದು ತಿಂತೇನೆ ಅಷ್ಟೇ.
ಇದು.
ಅದು ಸಹ ಕೊಯ್ದಿಡಿ.
ಇದು ಎಷ್ಟು ದೊಡ್ಡದು.
ಅದು ಹೇಗೆ ಉಂಟು ಅಂತ ಗೊತ್ತಿಲ್ಲ, ಅದು ಡಿಫ್ರೆಂಟ್ ಉಂಟಲ್ಲ ನೋಡಲಿಕ್ಕೆ. ಅಚ್ಚುನ ಮನೆಯದು ಅಂತ ಇದನ್ನೆನಿಸಿದ್ದು ನಾನು, ಅಲ್ಲ, ಇದು ನಮ್ಮ ಮನೆಯಲ್ಲೇ ಮುಂಚೆ ಆಗ್ತಿತ್ತು ಮರೆ.
ಎಂತ ಮಾರೆದು, ಹಾಗೆ ಸಹ ತಿನ್ನುದಾ ಟಿಂಕಿ?
ಅವನು ಸಿಪ್ಪೆ ಸಮೇತ ತಿಂತಾನೆ. ಅವನಿಗೆ ಸಿಪ್ಪೆ ತೆಗೆದು ಹುಡುಕಿಕೊಂಡು ಹೋಗಿ ತಿಂತಾನೆ, ಸಿಪ್ಪೆ ಎಲ್ಲಿ ಉಂಟು ಅಂತ. ಇವನು ಹಾಗೆ ಅದರ ಮೇಲಿಂದ ತಿಂತಾನೆ.
ಇಬ್ಬರಿಗೆ ಸಹ ಪಪ್ಪಾಯ ಅಂದರೆ ಭಾರಿ ಇಷ್ಟ. ಬಾಯಿ ಚಪ್ಪರಿಸಿ ತಿಂತ ಇದ್ದಾನೆ.
ಗಲಾಟೆ ಮಾಡ್ತಾರೆ ಇಬ್ಬರು ಸಹ. ಹಣ್ಣಾಗ್ಲಿಕ್ಕೆ.
ಅದಕ್ಕೋಸ್ಕರ ದೊಡ್ಡ ಫೈಟೇ ಆಗ್ತದೆ ಇವರಿಗೆ.